ನಮಸ್ಕಾರ, NR TV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಪಟ್ಟಣದ ಶ್ರೀ ವಿದ್ಯಾ ಪಬ್ಲಿಕ್ ಶಾಲೆಯಲ್ಲಿ 2024-25ನೇ ಸಾಲಿನ ಚಿಣ್ಣರ ಸಂಭ್ರಮವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮವನ್ನು ಜನಸ್ನೇಹಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದಂಥ ಶ್ರೀಮತಿ ವಾಣಿ ಶ್ರೀನಿವಾಸ್ ಅವರು ಉದ್ಘಾಟಿಸಿದರು. ಅವರು ನಂತರ ಮಾತನಾಡುತ್ತಾ, ನಾವು ಯಾವುದೇ ಒಂದು ಓದು ಕಡೆ ಹಾಗೆ ಆಟೋಟ ಸ್ಪರ್ಧೆಗಳಲ್ಲಿ ಭಾಗವಹಿಸಬೇಕು. ಈ ಒಂದು ಶಾಲೆಯಲ್ಲಿ ಈ ವರ್ಷದಲ್ಲಿ ಒಂದು ಅಜ್ಜ ಅಜ್ಜಿಯರಿಗೆ ಹೆಚ್ಚು ಮಹತ್ವವನ್ನು ಕೊಟ್ಟಿರುವುದು ಶ್ಲಾಘನೀಯ ಎಂದು ಹೇಳಿದರು.
ಮಕ್ಕಳು ಯಾವ ರೀತಿ ನಮ್ಮ ಮಕ್ಕಳು ಸ್ಟೇಜ್ ಮೇಲೆ ಬರ್ತಾರೆ ಅಂತ ಕಾತುರದಿಂದ ಕಾಯ್ತಿದ್ದೀರಾ. ಇಲ್ಲೇನು ತುಂಬ ಟೈಮ್ ಅಂದರೆ ಜಾಸ್ತಿ ಮಾತಾಡಲಿಲ್ಲ. ಏನು ಗೊತ್ತಾ, ಈ ಶಾಲೆಯಲ್ಲಿ ಮಕ್ಕಳು ಓದಬೇಕು ಅಂದರೆ ನಿಜವಾಗ್ಲೂ ಅಪ್ಪ ಅಮ್ಮನ ಸಪೋರ್ಟು ತುಂಬಾ ಬೇಕು. ಬರೀ ಮಕ್ಕಳು ಓದು ಓದು ಅಂದರೆ ಓದೋದಿಲ್ಲ. ಮಕ್ಕಳು ಜೊತೆಗೆ ಐದು ಬೆರಳು ಸಮ ಇರಲ್ಲ. ಒಂದ್ಸತಿ ಆಟ ಆಡೋದ್ರಲ್ಲಾಗಲಿ, ಡ್ಯಾನ್ಸ್ ಮಾಡೋದ್ರಲ್ಲಾಗಲಿ, ಕತೆ ಹೇಳೋದ್ರಲ್ಲಿ, ಕವನದಲ್ಲಿ, ಎಲ್ಲದರಲ್ಲೂ ನಾವು ಮಕ್ಕಳಿಗೆ ಪ್ರೋತ್ಸಾಹಿಸಿದ್ರೆ ಖಂಡಿತ ಮಕ್ಕಳು ಮೇಲೆ ಬರ್ತವೆ ಅಂತ ಹೇಳ್ತಾ, ಆಮೇಲೆ ನಂದು ಏನು ಗೊತ್ತಾ, ಎಲ್ರಿಗೂ ಅಪ್ಪ ಅಮ್ಮ ಜೊತೆ ಕುತ್ಕೊಂಡು ಮಗಳಿಗೂ ಸಹ ಹೇಳ್ಕೊಡ್ತಾರೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ನಾವು ಮಕ್ಕಳ ಜೊತೆಯಲ್ಲಿ ಶಾಲೆಗೆ ಹೋದಾಗ ಏನು ಓದ್ತೀವಿ ಅಂದರೆ, ಮನೆಗೆ ಬಂದಾಗ ತಾಯಿ ತಂದೆಗಳು ಏನು ಮಾಡ್ತಿದ್ದಾರೆ ಮಕ್ಕಳು ಅಂತ, ದಯವಿಟ್ಟು ಎಲ್ರಿಗೂ ಕೆಲಸ ಇರುತ್ತೆ, ಅದರಲ್ಲೂ ಬಿಡುವು ಮಾಡ್ಕೊಂಡು ಮಕ್ಕಳು ಯಾವ ರೀತಿ ಇರಬೇಕು ಅಂತ ಅಪ್ಪ ಅಮ್ಮನಿಂದ ಖಂಡಿತ ಕಲಿತಾರೆ. ಅದನ್ನು ನೀವೆಲ್ಲ ಮಾಡಬೇಕು ಅಂತ ಹೇಳ್ತಾ, ಇದೇನು ಕಾರ್ಯಕ್ರಮಕ್ಕೆ ಕರೆದು ನಾನು ಉದ್ಘಾಟನೆ
ಏಳು ಜನ ಸೇರಿ ಮಕ್ಕಳು ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಆದರೆ ಇವತ್ತು ಕುಟುಂಬ ಯೋಜನೆ ಬಂದಿದ್ದರಿಂದ, ಫ್ಯಾಮಿಲಿ ಪ್ಲಾನಿಂಗ್ ಬಂದಿದ್ದರಿಂದ, ಒಬ್ಬರಿಗೆ ಒಂದು ಅಥವಾ ಎರಡು ಮಕ್ಕಳು ಇರುವುದರಿಂದ ಮಕ್ಕಳು ಮನೆಗೆ ಹಬ್ಬವನ್ನು ಯಾವ ಸಂಭ್ರಮದಲ್ಲಿ ಆಚರಿಸ್ತಾರೆ ಎಂಬುದನ್ನು ನೀವೇ ನೋಡಿರ್ತೀರ. ಆದರೆ ಇವತ್ತು ಈ
ಇದೇ ಸಂದರ್ಭದಲ್ಲಿ 2024-25ನೇ ಸಾಲಿನಲ್ಲಿ 8ನೇ ತರಗತಿ ಓದುತ್ತಿರುವ, ಅಂದರೆ ಹೊರಹೊಮ್ಮುತ್ತಿರುವಂಥ ಮಕ್ಕಳಿಗೆ ಮತ್ತು ಪೋಷಕರಿಗೆ ಹೃದಯ ಸ್ಪರ್ಶಿಯಾಗಿ ಒಂದು ಸನ್ಮಾನವನ್ನು ಮಾಡುತ್ತಿರುವುದು ಈ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ECO ಆದಂಥ ನೀಲಾಧರ್ ಸರ್, ಹಾಗೆ ನಿವೃತ್ತ ಶಿಕ್ಷಕರಂತಹ ಮಹೇಂದ್ರಕರ್ ಸರ್, ಹಾಗೆ ಉತ್ತರ ದಿಕ್ಕಿನ ಮುಖ್ಯೋಪಾಧ್ಯಾಯರಾದಂತಹ ನೀಲಾಧರ್ ಸರ್, ಹಾಗೆ CRPಗಳಾದಂಥ ಪ್ರೇಮಕುಮಾರಿ ಅವರು ಭಾಗವಹಿಸಿದ್ದರು. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಅಂದರೆ ಒಂದು ಪೋಷಕರೊಂದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕವಾಗಿ ತಮ್ಮ ಆಸಕ್ತಿಯನ್ನು ತೋರಿದ್ದಾರೆ. ಅದೇ ರೀತಿ ಮಕ್ಕಳು ಯಾವ ರೀತಿ
.
ಅಜ್ಜಂಪುರದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರ ಒಂದು ಅವಧಿ ಮುಗಿದ ಹಿನ್ನೆಲೆಯಲ್ಲಿ ಈ ಒಂದು ನೂತನವಾದ ನಿರ್ದೇಶಕರನ್ನು ಆಯ್ಕೆ ಮಾಡುವ ನಿಟ್ಟಿನಲ್ಲಿ ಒಂದು ಚುನಾವಣೆ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಒಂಬತ್ತು ನಿರ್ದೇಶಕರಂದರೆ ಸಾಲಗಾರರ ವಿಭಾಗದಲ್ಲಿ ಒಂಬತ್ತು ನಿರ್ದೇಶಕರನ್ನು ಆಯ್ಕೆ ಮಾಡಬೇಕು. ಹಾಗೆ ಸಾಲೇತರ ವಿಭಾಗದಲ್ಲಿ ಒಂದು ನಿರ್ದೇಶಕರನ್ನು ಆಯ್ಕೆ ಮಾಡುವ ನಿಟ್ಟಿನಲ್ಲಿ ಸಾಕಷ್ಟು ಜನ ತಮ್ಮ ಉಮೇದುವಾರಿಕೆಯನ್ನು ಸಲ್ಲಿಸಿದ್ದಾರೆ. ಈ ಒಂದು ಸಹಕಾರ ನಿರ್ದೇಶಕರಲ್ಲಿ ಹಳೆಯ ಒಂದು ನಿರ್ದೇಶಕರಾದರೂ ಸಹ ಭಾಗವಹಿಸಿದ್ದಾರೆ. ಹಾಗೆ ಈ ವರ್ಷದಲ್ಲಿ ಹೊಸ ಮುಖಗಳು, ಅಂದರೆ ಹೊಸ ಮುಖಗಳು ಸಾಕಷ್ಟು ಜನ ಭಾಗವಹಿಸ್ತಿದ್ದಾರೆ. ಒಟ್ಟಾರೆಯಾಗಿ ನೋಡಿದರೆ ಅಜ್ಜಂಪುರದ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಒಂದು ಚುನಾವಣೆ ರಂಗು ಮೂಡ್ತಾ ಇದೆ. ಈ ಒಂದು ಚುನಾವಣೆ ಇದೇ ತಿಂಗಳ 19ನೇ ತಾರೀಕು ಭಾನುವಾರ ನಡೆಯಲಿದ್ದು, ತಮ್ಮ ಎಲ್ಲ ಒಂದು ಷೇರುದಾರರು ಸಹ ಈ ಒಂದು ಸಂದರ್ಭದಲ್ಲಿ ತಮ್ಮ ಮತವನ್ನು ಚಲಾಯಿಸಲು ಹಕ್ಕನ್ನು ನೀಡುತ್ತಿದ್ದಾರೆ. ಈ ಒಂದು ಉಮೇದುವಾರಿಕೆಯಲ್ಲಿ ಯಾರ್ಯಾರು ಸ್ಪರ್ಧೆ ಮಾಡ್ತಿದ್ದಾರೆ, ಎಷ್ಟು ಜನ ಮಾಡ್ತಿದ್ದಾರೆ ಎಂಬುದರ ಬಗ್ಗೆ ಒಂದು ಇಲ್ಲಿನ ಒಂದು ಅಧಿಕಾರಿಗಳಾದಂತಹ ಸತೀಶ್ ಅವರು ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಈ ಎಲ್ಲ ಮಾಹಿತಿಗಳನ್ನು ನೀಡಿದ್ದಾರೆ. ಆಗಲೇ ಹೇಳಿದ ಹಾಗೆ ನಾವು ಹೊಸ ಮುಖಗಳು ಒಂದು ನೋಡ್ತಾ ಇದ್ದೇವೆ. ಈ ರೀತಿಯಾಗಿ ನೋಡೋದಾದರೆ ಅಜ್ಜಂಪುರದ ಒಂದು ಕನ್ನಡ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂತಹ ಗುರುಮೂರ್ತಿ ಅವರು ತಮ್ಮ ಉಮೇದುವಾರಿಕೆಯನ್ನು ಸಲ್ಲಿಸಿದ್ದಾರೆ ತಮ್ಮ ಅಪಾರವಾದ ಬೆಂಬಲಿಗರೊಂದಿಗೆ. ಈ ಅರ್ಜಿಯನ್ನು ಒಂದು ಅಧಿಕಾರಿಯಾದಂತಹ, ಚುನಾವಣಾ ಅಧಿಕಾರಿ ಅಂತ ಸತೀಶ್ ಅವರು ಸ್ವೀಕರಣೆ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಈ ವರ್ಷದಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಹೊಸ ಮುಖಗಳ ಒಂದು ನೋಟ ಜಾಸ್ತಿ ಆಗ್ತಾ ಇದೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಸಹ ಒಂದು ಹೊಸಬರು ಆಗ್ತಿದ್ದಾರೆ. ಈ ಒಂದು ಉಮೇದುವಾರಿಕೆ ಸಾಲೇತರ ಕ್ಷೇತ್ರಕ್ಕೆ ಆಗ್ತಿರೋದನ್ನು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಒಟ್ಟು ಒಂಬತ್ತು ಹುದ್ದೆಗಳು, ನಿರ್ದೇಶಕರು ಪ್ಲಸ್ ಒಂದು ಸಾಲೇತರ ಒಂದು ಇದರಲ್ಲಿ ಕಾಣ್ತಾ ಇದ್ದೇವೆ. ತಮ್ಮ ಉಮೇದುವಾರಿಕೆಯನ್ನು ತಮ್ಮ ಬೆಂಬಲಿಗರೊಂದಿಗೆ ಅರ್ಜಿಯನ್ನು ಸಲ್ಲಿಸ್ತಾ ಇರೋದನ್ನು ಈ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಒಟ್ಟಾರೆಯಾಗಿ ಅಜ್ಜಂಪುರ ಪತ್ತಿನ ಸಹಕಾರ ಸಂಘ ಚುನಾವಣೆ ಅದ್ಧೂರಿಯಾಗಿ ಪ್ರಾರಂಭವಾಗ್ತಾ ಇದೆ. ಚುನಾವಣೆ ಸಂದರ್ಭದಲ್ಲಿ ಈ ಒಂದು ಸಹಕಾರ ಸಂಘದಲ್ಲಿ ಯಾರು ಷೇರುದಾರರಾಗಿರ್ತಾರೋ ಅವರು ಮಾತ್ರ ಓಟನ್ನು ಚಲಾವಣೆ ಮಾಡಲಿಕ್ಕೆ ಸಿದ್ಧಗೊಳ್ತಾ ಇರ್ತಾರೆ, ಹಾಕೋಕ್ಕೆ ಅರ್ಹರಾಗಿರ್ತಾರೆ. ಈಗಾಗಲೇ ಒಂದು ಚುನಾವಣೆ ಒಂದು ಪ್ರಕ್ರಿಯೆ ಆರಂಭವಾಗಿದ್ದು, ಮತದಾರರ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಮತದಾರರಲ್ಲಿ ಒಂದು ವಿನಂತಿ ಏನಪ್ಪ ಅಂತಂದರೆ, ಉತ್ತಮ ವ್ಯಕ್ತಿಗಳನ್ನು ಆಯ್ಕೆ ಮಾಡುವ ಮೂಲಕವಾಗಿ ನಮ್ಮ ಸಹಕಾರ ಸಂಘವನ್ನು ಏಳಿಗೆ ಮಾಡೋಣ. ಏಕೆಂತಂದರೆ ಅಲ್ಲಿ ಸಾಕಷ್ಟು ತೊಂದರೆಗಳನ್ನು ಹಿಂದಿನ ದಿನಗಳಲ್ಲಿ ನೋಡಿದ್ದೇವೆ. ಆದರೆ ಮುಂದಿನ ದಿನಗಳಲ್ಲಿ ಆಗಬಾರ್ದು ಎಂಬುದು ನಮ್ಮ ಆಶೆ ಆಗಿರುತ್ತೆ. ಆದ್ದರಿಂದ ಎಲ್ಲ ಷೇರುದಾರರಲ್ಲಿ ಒಂದು ಮತ್ತೊಮ್ಮೆ ಮನವಿ ಅಂತಂತಂದರೆ, ಉತ್ತಮ ವ್ಯಕ್ತಿಗಳನ್ನು ಆಯ್ಕೆ ಮಾಡುವ ಮೂಲಕವಾಗಿ ನಮ್ಮ ಸಹಕಾರ ಏಳಿಗೆ ಆಗಲಿ ಎಂದು ಆಶಿಸೋಣ.